ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ತುಪ್ಪ ಮಾಡೋದನ್ನೇ ಹೇಳ್ಕೊಡ್ತೀನಿ. ಗರಿ ಗರಿಯಾಗಿ ಅಂದರೆ ಮರಳು ಮರಳಾದ ತುಪ್ಪ ನಂದಿನಿ ಪಾಕೆಟಲ್ಲೇ ಮನೇಲೇ ನ್ಯಾಚುರಲಾಗಿ ಉಪಯೋಗಿಸ್ಬೋದು, ತಿನ್ಬೋದು, ಆರೋಗ್ಯವಾಗಿರ್ಬೋದು. ನಾವು ಎಷ್ಟು ಬಳಸ್ತೀವೋ ಅದರಲ್ಲಿ ಅದಕ್ಕೆ ತಕ್ಕನಾಗೆ ಬೆಣ್ಣೆ ಬರುತ್ತೆ. ನಾನು 1 ಲೀಟರ್ನ ಉಪಯೋಗಿಸ್ತೀನಿ. 1 ಲೀಟರಲ್ಲಿ ಎಷ್ಟು ಬರುತ್ತೋ ಅರ್ಧ kg ಬರುತ್ತೆ. ಮೊದಲನೇದಾಗಿ ಸ್ಟೀಲ್ ಪಾತ್ರೆ ಉಪಯೋಗಿಸಿ ಹಾಲು ಕಾಯಿಸುವಾಗ ಹಾಲನ್ನು ಕಾಯಿಸಿ ಮತ್ತು ಚೆಲ್ಲೋ ಥರ ಕಾಯ್ಸೋಕೆ ಹೋಗಬೇಡಿ. ಹೀಗೆ ಕಾಯ್ತಾ ಇದೆ ಅಂದಾಗಲೇ ಆಫ್ ಮಾಡಿ ಒಂದು 5 ನಿಮಿಷ ಬಿಡಿ. ಆ 5 ನಿಮಿಷ ಬಿಟ್ಟು ಹಾಲು ಉಪಯೋಗಿಸ್ತಾ ಬನ್ನಿ. ಮತ್ತು ಸಂಜೆ ಅದೇ ಹಾಲನ್ನು ಬಿಸಿ ಮಾಡಿ 5 ನಿಮಿಷ ತಣ್ಣಗಾಗಿಬಿಟ್ರೆ ಈ ಥರ ಕೆನೆ ಒಡೆದೋಗಿರಲ್ಲ, ನೀಟಾಗಿ ಒಂದೇ ಲೇಯರಲ್ಲಿರುತ್ತೆ. ಆ ಲೇಯರ್ ಮಾತ್ರ ತೆಗ್ದು ಬಾಕ್ಸಲ್ಲಿ ಎತ್ತಿಟ್ಕೊಳ್ಳಿ. ಇದನ್ನು 4ರಿಂದ 5 ಡೇಸ್ ಎತ್ತಿಟ್ಟರೆ ಬೆಣ್ಣೆ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಸ್ಮೆಲ್ ಬರೋದಿಲ್ಲ. ನಿಮಗೆ ಫ್ರಿಜ್ ಇಲ್ಲ ಅಂದರೆ 2 ಡೇಸಲ್ಲಿ ಹೊರಗಿಟ್ಟು ಶೇಕ್ ಮಾಡಿ ಬಾಕ್ಸಲ್ಲಿ ಬೆಣ್ಣೆ ತೆಗಿಬೋದು, ಈಸಿಯಾಗಿ ತೆಗಿಬೋದು. ಈಗ ಬೆಣ್ಣೆ ತೆಗೆಯೋದಕ್ಕೆ ಒಂದು ಬಿಸಿನೀರು ಕಾಯಿಸ್ಕೊಳ್ಳಿ, ಒಂದು ಸ್ಟೀಲ್ ಪಾತ್ರೆ ತೊಗೊಳ್ಳಿ, ಒಂದು ಪ್ಲಾಸ್ಟಿಕ್ ಡಬ್ಬಿ ತೊಗೊಳ್ಳಿ. ಅದರೊಳಗೆ ಬಿಸಿನೀರು ಹಾಕಿ ಸ್ವಲ್ಪ ಬಿಸಿ ಇದ್ದರೆ ಸಾಕು, ಜಾಸ್ತಿ ಬಿಸಿ ಇದ್ದರೆ ಡಬ್ಬ ಸುಟ್ಟೋಗುತ್ತೆ. ಕೈ ಮತ್ತು ಬಾಕ್ಸು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳಿ ಬಿಸಿನೀರಾಗೆ. ಆವಾಗ ಕೈಗೆ ಅಂಟೋದಿಲ್ಲ, ಬೆಣ್ಣೆ ವೇಸ್ಟ್ ಆಗೋದಿಲ್ಲ ಬಂದಿರೋ ಬೆಣ್ಣೆ. ಈಗ ನನ್ನ ಬಾಕ್ಸಲ್ಲಿದೆ ನೋಡಿ, 4 ಡೇಸಿಂದಿದ್ದು. ಈಗ ಡಬ್ಬಕ್ಕೆ ಹಾಕ್ತಾಯಿದ್ದೀನಿ. ನೀಟಾಗಿ ಹಾಕಿದ ಮೇಲೆ ಅದು ನೀರೆಲ್ಲ ಹಾಕಿ ಸ್ವಲ್ಪನೂ ಬಿಡದೆ ಡಬ್ಬದೊಳಗೆ ಹಾಕಿ ಒಂದೆರಡು ಸರಿ ಶೇಕ್ ಮಾಡಿದರೆ ಸಾಕು, ಬೆಣ್ಣೆ ಈಸಿಯಾಗಿ ಬರುತ್ತೆ. ಜಾಸ್ತಿ ರಿಸ್ಕೇ ಮಾಡ್ಕೋಬೇಡಿ, ನಿಧಾನಕ್ಕೆ ಹ್ಯಾಂಡ್ ವಾಶು ಬಿಸಿನೀರಾಗ ಮಾಡಿಕೊಂಡ್ರೆ ಸಾಕು, ಕೈಗೆ ಅಂಟೋದಿಲ್ಲ. ಹೀಗೆ ಒಂದೆರಡು ಸರಿ ಅಂದರೆ ಸಾಕು, ಬೆಣ್ಣೆ ಎಷ್ಟು ಚೆನ್ನಾಗಿ ನೀಟಾಗಿ ಬರುತ್ತೆ. ಗೊತ್ತಿಲ್ಲ ಅನ್ನೋರು ಕೂಡ ನೀಟಾಗಿ ಮಾಡ್ಬೋದು. ಬೆಣ್ಣೆ ಹಾಕಿ ಅಡುಗೆ ಮಾಡೋದ್ರಿಂದ ರುಚಿ ಜಾಸ್ತಿ ಇರುತ್ತೆ, ನ್ಯಾಚುರಲಾಗಿರುತ್ತೆ. ದುಡ್ಡಿಗೆ ತರಕ್ಕೆ ಹೋದರೆ 1 kg 1000 ರೂಪಾಯಿ ಇರುತ್ತೆ. ನೀವು ಹಾಲಲ್ಲೇ ಉಳಿಸ್ಕೊಂಡು ಈ 1000 ರೂಪಾಯಿನ ಸೇವ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಕೈಗೂ ಅಂಟೋದಿಲ್ಲ, ಬೆಣ್ಣೆ ಬೆಣ್ಣೆ ಥರ ಇದೆ, ನ್ಯಾಚುರಲ್ಲಾಗಿದೆ, ಹಸುವಿನ ಬೆಣ್ಣೆ. ಇದನ್ನು ಬೆಣ್ಣೆ ವಾಶ್ ಮಾಡಿ ತುಪ್ಪ ರೆಡಿ ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ಇದನ್ನು 4ರಿಂದ 5 ಸಾರಿ ದೊಡ್ಡ ಪಾತ್ರೆಯಲ್ಲಿ ಹಾಕಿ ವಾಶ್ ಮಾಡಬೇಕು ಬೆಣ್ಣೆನ. ಇದು ಮೇಲೆ ಸಿಪ್ಪೆ ಸಿಪ್ಪೆ ಥರ ಕೆನೆ ಕೆನೆ ಥರ ಬರುತ್ತಾ ಇರುತ್ತೆ, ಅದು ಪೂರ್ತಿಯಾಗಿ ಹೋಗೋ ತನಕ ವಾಶ್ ಮಾಡಬೇಕು. ಇದು ಇಂಪಾರ್ಟೆಂಟು. ಅದು ವಾಶ್ ಮಾಡಿಲ್ಲದೆ ಇಟ್ಟರೆ ತಳದಲ್ಲಿ ಹಿಡಿದು ಸೀದೋಗುತ್ತೆ, ಆವಾಗ ಬೆಣ್ಣೆ ತುಪ್ಪ ಕೆಟ್ಟೋಗುತ್ತೆ. ತುಪ್ಪ ಮಾಡುವಾಗ ಈ ಪ್ರೋಸೆಸ್ನ ಯೂಸ್ ಮಾಡಿ 4ರಿಂದ 5 ಸರಿ ಬೆಣ್ಣೆ ವಾಶ್ ಮಾಡಿ ನೀರೆಲ್ಲ ಡ್ರೈ ಆಗೋ ತನಕ ಇಟ್ಕೊಂಡು ಈಗ ಬಿಸಿ ಇಟ್ಟರೆ ಹೀಗೆ ಕರಗ್ತಾ ಇರುತ್ತೆ. ಈಗ ಕರಗುವಾಗ ನಾನು ಒಂದು ಅರಿಶಿನ, ಮೆಂತ್ಯ ಕಾಳನ್ನು ಪುಡಿ ಮಾಡಿ ಅರಿಶಿನ ಇದು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ರೆಡಿ ಇದೆ. ಹಾಗಾಗಿ ನಾನು ಅದು ತೋರಿಸಿಲ್ಲ. 2 ಲವಂಗ, 2 ಮೆಣಸಿನ್ಕಾಯಿ, 2 ಒಣ ಮೆಣಸು, 2 ಒಣ ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಹಾಕಬೇಕಿತ್ತು, ಆ್ಯಕ್ಚುಲಿ ಮರ್ತೋಗಿದೆ ನನಗೆ, ಅದು ಮಿಸ್ ಆಗಿದೆ. ಒಂದು ಬೆಳ್ಳುಳ್ಳಿ ಹಾಕಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಹಾಕೋದ್ರಿಂದ ಮಕ್ಕಳಿಗೆ ಕೆಮ್ಮಾಗೋದಿಲ್ಲ, ಎಷ್ಟು ದಿನ ಇಟ್ಟರೂ ಚೆನ್ನಾಗಿರುತ್ತೆ. ತುಪ್ಪ ಮರಳು ಮರಳಾಗಿ ಇರುತ್ತೆ. ಹೀಗೆ ಸೌಂಡ್ ಬರ್ತಾ ಇದೆ ನೋಡಿ, ತಿಳಿ ಈ ಥರ ಆಗುತ್ತೆ. ಆವಾಗ ನುಗ್ಗೆ ಸೊಪ್ಪನ್ನು ಒಂದಿಡಿ ಆಗೋಷ್ಟು ಈ ಥರ ಕಟ್ ಮಾಡಿ ಹಾಕಿದೆ. ಹಾಕಿದ ತಕ್ಷಣ ಪಟ ಪಟ ಅಂತ ಸೌಂಡ್ ಬರಬೇಕು, ಇದು ಇಂಪಾರ್ಟೆಂಟ್. ಅದಕ್ಕೆ ನಾನು ನ್ಯಾಚುರಲ್ ಬಿಟ್ಟಿದ್ದೀನಿ. ಈ ಸೌಂಡ್ ಬಂದ ತಕ್ಷಣ ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಬಿಡಿ. ತುಪ್ಪ ರೆಡಿ. ಮರಳು ಮರಳಾದ ನಂದಿನಿ ತುಪ್ಪ ರೆಡಿಯಾಗಿದೆ. ಬಿಸಿ ಸ್ವಲ್ಪ ಇರುವಾಗಲೇ ಬಾಕ್ಸಿಗೆ ಸ್ಟೋರ್ ಮಾಡಿಟ್ಕೊಳ್ಳಿ. ತಣ್ಣಗಾದರೆ ಫುಲ್ ಗಟ್ಟಿ ಆಗುತ್ತೆ, ಪಾತ್ರೆಯಲ್ಲೇ ಉಳಿಯೋ ಚಾನ್ಸಸ್ ಇರುತ್ತೆ. ಆಯಿತಾ? ಈ ಸೊಪ್ಪನ್ನು ತಿನ್ಬೋದು, ಇದು ಆರೋಗ್ಯವಾಗಿರುತ್ತೆ, ಘಮ ಘಮ ಇರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಇನ್ನೂ ಬೇಕನ್ಸುತ್ತೆ, ಅಷ್ಟು ರುಚಿ ಇರುತ್ತೆ. ತಿಂದು ನೋಡಿ ಬೇಕಾದರೆ. ಈ ವಿಡಿಯೋ ನಿಮಗೆ ಪೂರ್ತಿಯಾಗಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡ್ಬೋದಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಬೋದಲ್ಲ. ನೀವು ಈ ಬೆಣ್ಣೆ ಮಾಡಿದ್ದಕ್ಕೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ ಅಂತ ತಿಳ್ಕೊತೀನಿ. ಈಗ ಮರಳು ಮರಳಾದ ತುಪ್ಪ ಬೆಳಿಗ್ಗೆ ಆದರೆ ಹೀಗೆ ಕಾಣಿಸ್ತಾ ಇರುತ್ತೆ ನೋಡಿ, ಎಲ್ಲೋ ಕಲರು ಪಳಪಳ ಅಂತ.